ವರ್ಷದಿಂದ ಒಂದು ಅವಕಾಶ ಸಿಕ್ಕಿಲ್ಲ, ಇರೋರಿಗೆ ಕೊಡಬೇಡಿ, ಅವ್ರ ಕುಟುಂಬಗಳಿಗೆ ಅವರ ಇರ್ತಕ್ಕಂಥ ಎಲ್ಲ ಸವಲತ್ತುಗಳು, ಶಕ್ತಿ ಇರ್ತಕ್ಕಂಥದ್ದು ಕೊಡಬೇಡಿ. ನಾನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಿರೋನು, ನನಗೊಂದು ಆಶೀರ್ವಾದ ಮಾಡಿ ಅಂತ ಜನರ ಬಳಿ ಹೋಗ್ತಾ ಇದ್ದೀನಿ. ನನಗೊಂದು ಅವಕಾಶ ಕೊಡಿ. ನನಗೆ ಸಿಕ್ಕಿದ್ದು ಮೂವತ್ತೆರಡು ವರ್ಷಗಳ ರಾಜಕಾರಣದಲ್ಲಿ ಸಿಕ್ಕಿದ್ದೇ ಮೂರು ವರ್ಷ ಅಲ್ಲ, ಇನ್ನು ಮೂವತ್ತು ವರ್ಷಗಳ ಕಾಲ ಸಾರ್ವಜನಿಕ ಸೇವೆಗೆ, ಜನರ ಸೇವೆಗೆ ನಾನು ದುಡಿದಿದ್ದೀನಿ. ನಾನು ದುಡ್ದಂಥವನಿಗೆ, ಮೂವತ್ತು ವರ್ಷ ದುಡ್ದಿರೋನಿಗೆ ನನಗೊಂದು ಅವಕಾಶ ಕೊಡಿ ಅಂತ ಜನರ ಬಳಿ ಹೋಗ್ತೀನಿ. ಕಾರ್ಯಕರ್ತರನ್ನ ರಿಕ್ವೆಸ್ಟ್ ಮಾಡ್ತೀನಿ, ಮನೆ ಮನೆಗೆ ಹೋಗಿ ಕೇಳಿ ಅಂತ. ನಿಮ್ಮಂಥವ್ರಿಗೂ ಕೇಳ್ಕೊತೀನಿ, ದಯವಿಟ್ಟು ನನಗೊಂದು ಸಹಾಯ ಮಾಡಿ, ಆಶೀರ್ವಾದ ಮಾಡಿ ಅಂತ. ಅದು ನಮ್ಮ ಮುಖ್ಯವಾದ ಅಜೆಂಡಾ. ಇಟ್ಕೊಂಡು ಹೋಗೋಕೆ ಅವಕಾಶ ಇದೆ. ಮೋದಿಯವರು ಈ ದೇಶಕ್ಕೆ ಅನಿವಾರ್ಯ ಅಂತಕ್ಕಂಥ ವಿಷಯನ ಜನರೇ ಪ್ರಸ್ತಾಪ ಮಾಡ್ತಾರೆ ಹೋದ ಕಡೆಯಲ್ಲೆಲ್ಲ. ಅವರ ಆಶೀರ್ವಾದ ಇದೆ, ಯಡಿಯೂರಪ್ಪನವರ ಆಶೀರ್ವಾದ ಇದೆ, ನಮ್ಮ ಪಕ್ಷ ಎಲ್ಲ ಮುಖಂಡರುಗಳ ಆಶೀರ್ವಾದ ಇದೆ. ಅದನ್ನು ಅದು ನನಗೆ ಮಾನದಂಡ ಆಗಿದೆ.
ಸರ್, ಸುನೀಲ್ ಬೋಸ್ ಅವ್ರಿಗೆ ಟಿಕೆಟ್ ಅಂತ ಇದ್ದಾರೆ, ಇವತ್ತು ಅನೌನ್ಸ್ ಆಗುತ್ತೆ ಅಂತ. ಸುನೀಲ್ ಬೋಸ್ ಬಂದ್ರೆ ನಿಮಗೆ ಸ್ಪರ್ಧೆ ಕಠಿಣನ ಅಥವಾ ಸುಲಭ ಆಗುತ್ತೆ?
ನಾನು ರೇಸಲ್ಲಿ ನಿಂತಿರೋನು, ನಾನು ಹಿಂದ್ಗಡೆ ಪಕ್ಕದಲ್ಲಿ ನಿಂತಿರೋನು, ನಾನು ಯಾಕೆ ತಿರುಗಿ ನೋಡಲಿ? ನನ್ನ ಗುರಿ ನಾನು ಮುಟ್ಟೋದು ನನ್ನ
ಅದೇ ಸರ್, ಈಗ ನಂಜುಂಡಸ್ವಾಮಿ ಅವರು ಇದ್ದರೆ ಸರಿಯಾಗಿತ್ತಾ? ಸುನೀಲ್ ಬೋಸ್ ನಿಮಗೆ ಸ್ಪರ್ಧೆನಾ ಅಂತ.
ಭಾರತೀಯ ಜನತಾ ಪಕ್ಷ ನನ್ನನ್ನು ಅಭ್ಯರ್ಥಿ ಮಾಡಿದ್ದಾರೆ. ನಾನು ಗೆಲ್ಲದೆ ನನ್ನ ಮುಖ್ಯ ಹೊರತು ಯಾರು ನನಗೆ ಪ್ರತಿಸ್ಪರ್ಧಿ, ಯಾರು ಹಿಂದೆ ಮುಂದೆ ಇದ್ದಾರೆ ಅಂತಕ್ಕಂಥದ್ದು ನನಗೆ ಅವಶ್ಯಕತೆ ಕಾಣಿಲ್ಲ.
ಸರ್, ವಿಧಾನಸಭಾ ಚುನಾವಣೆಯಲ್ಲಿ ಎ ಆರ್ ಎ ಆರ್ ಕೃಷ್ಣಮೂರ್ತಿ ಅವರು ನನಗೆ.
ರಾಜಕೀಯದಲ್ಲಿ ನಾವು ರಾಜಕೀಯ ಸನ್ಯಾಸಿಗಳೇನಲ್ಲ, ರಾಜಕೀಯ ಕ್ಷೇತ್ರದಲ್ಲಿ. ಆದರೆ ನಾನು ಈಗ ನನಗೆ ಸಹಾಯ ಮಾಡಬೇಕಾಗಿರೋರು ಯಾರೂ ಇಲ್ಲ ಅಂತಂದಮೇಲೆ ಅದು ನಮ್ಮ ಕ್ಷೇತ್ರ ಆಗಿದ್ರೆ ನಾನು ತೀರ್ಮಾನ ಬೇರೆ ವಿಚಾರ ಆಗ್ತಿತ್ತು. ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಧ್ರುವನಾರಾಯಣ ಓಡಾಡ್ಕೊಂಡಿದ್ದು, ಒಂದು ವೇಳೆ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ದರ್ಶನ್ ಧ್ರುವನಾರಾಯಣ ಸ್ಪರ್ಧೆ ಮಾಡಿದರೆ ಖಂಡಿತವಾಗಿ ಅವ್ರ ಪರ ನಾನು ನಿಲ್ತಿದ್ದೆ. ನಾನು ಅವ್ರು ನಿಂತಿದ್ದು ನಂಜನಗೂಡು ಕ್ಷೇತ್ರ, ನಾನು ನಿಲ್ಲೋದು ಕೊಳ್ಳೇಗಾಲ ಕ್ಷೇತ್ರ. ಹಾಗಾಗಿ ಕೊಳ್ಳೇಗಾಲ ಕ್ಷೇತ್ರಕ್ಕೆ ಪೂರಕವಾದಂತೆ ನಮ್ಮ ತೀರ್ಮಾನಗಳಾಗಬೇಕಾಗಿತ್ತು ಹೊರತು ನಾನು ಇದಕ್ಕೆ ಸಂಬಂಧಪಟ್ಟಂಥ ಆ ಥರದ ಒಂದು ಹೆಜ್ಜೆ ಹಾಕೋದಕ್ಕೆ ನನಗೆ ಸರಿಯಾದಂಥ ಕಾರಣಗಳು ಇರಲಿಲ್ಲ.
ಸರ್, ವಾತಾವರಣ ಹೆಂಗಿದೆ ಸರ್ ಈಗ?
ವಾತಾವರಣ ಭಾರತೀಯ ಜನತಾ ಪಕ್ಷಕ್ಕೆ ಪೂರಕವಾಗಿದೆ. ಇಡೀ ದೇಶದಲ್ಲಿ ಮೋದಿಜಿಯವರ ಅಲೆ ಏನು ಈ ರಾಜ್ಯದ, ಈ ದೇಶದ ಎಲ್ಲ ವಿಷಯಗಳಲ್ಲಿ ಅವರು ಪಾಲ್ಗೊಂಡು ಕೆಲಸ ಮಾಡಿದ್ದಾರೆ. ಆ ಥರದೊಂದು ಅಲೆ ಇದೆ. ದೇಶವ ದೇಶದ ಬಗ್ಗೆ ವಿಷಯ ಬಂದಾಗ ಭಾರತೀಯ ಜನತಾ ಪಕ್ಷ ತನ್ನದೇ ಆದಂಥ ಒಂದು ಶಕ್ತಿಯನ್ನು ಪಡೆದಿದೆ. ಅದು ಮೋದಿಜಿಯವರ ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ.
ಸರ್, ನಂಜನಗೂಡಲ್ಲಿ.
ಹಾ, ಮೇಲ್ಮಟ್ಟದಲ್ಲಿ ಆಗಿದೆ. ಈಗ ನಾಳೆ ಇಪ್ಪತ್ತ ಏಳನೇ ತಾರೀಕು ಮಾನ್ಯ ಕುಮಾರಸ್ವಾಮಿ ಅವರು ಹಾಗೆ ಮಾನ್ಯ ಬಿ ವೈ ವಿಜಯೇಂದ್ರ ಅವರು, ನಮ್ಮಿಬ್ಬರು ಎರಡು ಪಕ್ಷದ ಅಧ್ಯಕ್ಷರುಗಳು ನಾಳೆ ಒಂದು ಸಮನ್ವಯ ಸಮಿತಿ ಸಭೆ ಕರೀತಾರೆ. ಸಮನ್ವಯ ಸಮಿತಿ ಸಭೆ ಆದಮೇಲೆ ಅಲ್ಲಿಗೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಅಂದರೆ ಇಂಪಾರ್ಟೆಂಟ್ ಲೀಡರ್ಸ್ ಯಾರ್ಯಾರು ಪ್ರಮುಖರು ಇದ್ದಾರೆ ಅವರು, ಅವರ ಪಕ್ಷದ ಎಲ್ಲ ಪ್ರಮುಖರು, ಜಿಲ್ಲಾಧ್ಯಕ್ಷರುಗಳು, ಮತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದವರು ಮತ್ತು ಇತರ ಎಲ್ಲರೂ ಸೇರಿ ಚರ್ಚೆ ಮಾಡ್ತಿದ್ದಾರೆ. ಮಾಡಿ ಚರ್ಚೆ ಅಂತಲ್ಲ, ಒಂದು ಸಮ್ಮಿಲನ ಕಾರ್ಯಕ್ರಮ ಒಟ್ಟಿಗೆ ಹೋಗೋದಕ್ಕೆ ಈಗಾಗಲೇ ಚರ್ಚೆಯಾಗಿ ತೀರ್ಮಾನ ಆಗಿದೆ. ಪಕ್ಷ ಅವರಿಗೆ ಮೂರು ಕ್ಷೇತ್ರಗಳನ್ನ ಬಿಟ್ಟುಕೊಟ್ಟಿದೆ. ಉಳಿಕೆ ಇಪ್ಪತ್ತೈದು ಕ್ಷೇತ್ರಗಳಿಗೆ ಬಿಜೆಪಿ ನಿರ್ಧಾರ ಮಾಡಿಕೊಟ್ಟಿದೆ. ನಮ್ಮ ಚಟುವಟಿಕೆಗಳನ್ನ ಆಯಾ ಕ್ಷೇತ್ರದಲ್ಲಿ ಯಾವ ರೀತಿ ಸ್ಪರ್ಧೆ ಮಾಡೋಕ್ಕೆ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾರೆ. ಇದರಲ್ಲಿ ಯಾವುದೇ ಗೊಂದಲ ಇಲ್ಲ ಸರ್. ಈಗ ನಾವು ಭಾರತೀಯ ಜನತಾ ಪಕ್ಷ ಈಗ ನಮಗೆ ಒಂದು ಅದರ ಸಮಿತಿ ಸಭೆ ಆಗೋ ತನಕನೂ ನಮ್ಮ ನಮ್ಮ ಚಟುವಟಿಕೆಗಳಲ್ಲಿ ನಿಲ್ಲದೆ ಕೆಲಸ ಮಾಡಬೇಕಾಗಿದೆ. ಈಗ ನಮಗೆ ನಾಮಿನೇಷನ್ ಫೈಲ್ ಮಾಡಿದ್ಮೇಲೆ ಅಥವಾ ಕೊನೆ ಹಂತದಲ್ಲಿ ಎಲ್ಲ ಬರೋದು ಹೋಗೋದೆಲ್ಲ ಆಗ್ತದೆ. ಅದಕ್ಕಿಂತ ಮುಂದೆ ಸಮಯ ಸಿಕ್ಕಿದೆ ನಮಗೆ. ಕನಿಷ್ಠ ಪಕ್ಷ ನಮ್ಮ ಪಕ್ಷನಾದ್ರೂ ಸಂಘಟನೆ ಮಾಡಬೇಕಲ್ಲ, ಆ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಸಂಘಟನೆ ಮಾಡಿದೆ. ಅದೇ ಥರ ಅವರವ್ರ ಕ್ಷೇತ್ರದಲ್ಲೂ ಜೆ ಡಿ ಎಸ್ ಇರೋ ಕ್ಷೇತ್ರದಲ್ಲೂ ಕೂಡ ಅವರವ್ರ ಸಂಘಟನೆ ಮಾಡಿ ಸಜ್ಜಾಗಿದ್ದಾರೆ. ಈಗ ಸಮನ್ವಯ ಸಮಿತಿ ಆದಮೇಲೆ ನಮ್ಮ ಮೂರು ಜಿಲ್ಲೆಗಳ ಎಲ್ಲ ನಾಯಕರುಗಳು ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಿ. ಅದ್ರಲ್ಲಿ ಯಾವುದೇ ಥರದ ಸಮಸ್ಯೆ ಬರೋದಿಲ್ಲ.
ಸರ್, ಧ್ರುವ ನೂರ ಇಪ್ಪತ್ತು ಮಹಿಳೆಯರೇ ಇದ್ದಾರೆ. ಇವತ್ತು ಮಹಿಳೆಯರಿಗಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ತಂದಿದ್ದಾರೆ, ಶಕ್ತಿ ಯೋಜನೆ ಜಾರಿಗೆ ತಂದಿದ್ದಾರೆ. ಅಂತ ಮಹಿಳೆಯರು ಈ ಚುನಾವಣೆಯಲ್ಲಿ ನಿಮಗೆ ಬಿಜೆಪಿಗೆ ವಿರುದ್ಧವಾಗಿ ಮತ ಹಾಕ್ಬೋದಲ್ವಾ? ಮಹಿಳಾ ಮತದಾರರೇ ಜಾಸ್ತಿ ಇದ್ದಾರೆ.
ಮಹಿಳಾ ಮತದಾರರು ಜಾಸ್ತಿ ಇದ್ದಾರೆ, ಆದರೆ ಎಲ್ಲ ಮಹಿಳೆಯರು ಕೊಟ್ಟಿಲ್ಲ ಅಂತಕ್ಕಂಥ ಅಂಶ ನೀವು ಇಟ್ಕೋಬೇಕು. ಇಷ್ಟು ಜನರು ಮಹಿಳೆಯರಿಗೂ ಎಲ್ಲ ಸವಲತ್ತುಗಳು ತಲುಪಿಲ್ಲ. ಯಾವುದೋ ಶಕ್ತಿ ಯೋಜನೆಯಲ್ಲಿ ಬಸ್ಸಲ್ಲಿ ಹೋಗೋಂಥದ್ದು ಹೊರತುಪಡಿಸಿದ್ರೆ ಉಳಿದಂಥ ಯೋಜನೆಗಳಲ್ಲಿ ಶ ಯಾವುದು ಗೃಹಲಕ್ಷ್ಮಿ ಯೋಜನೆ ಎಷ್ಟು ಜನ ಕೊಟ್ಟಿದ್ದಾರೆ ಅದು ಮಾಹಿತಿ ತಗೊಳ್ಳಿ ದಯವಿಟ್ಟು. ಶೇಕಡವಾರು ತಗೊಂಡ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಜನಕ್ಕೆ ತಲುಪುತ್ತೆ ಅಷ್ಟೇ. ಅದಕ್ಕಿಂತ ಜಾಸ್ತಿ ಉಳಿದಂಥವ್ರು ಸವಲತ್ತು ಸಿಗದೆ ಇರತಕ್ಕಂಥ ಮಹಿಳೆಯರು ಇದಾರಲ್ಲ.
ಕೊಟ್ಟವರು ಅವ್ರಿಗೆ ಕೊಟ್ಟವರು
ಹಾಂ
ದೊಡ್ಡವರು
ಸರ್
ಸ್ವರೂಪ ಇರೋರು ಅವ್ರಿಗೆ ಹಾಕ್ತಾರೆ.
ಹಾಂ
ಸರ್ ಹನೂರು ಶಾಸಕರು ನಿಮ್ಮ ಜೊತೆ ಬರ್ತಾ ಇಲ್ಲ ಅಂದರೆ ಜೆ ಡಿ ಎಸ್ನವರು ಕ್ಷೇತ್ರದಲ್ಲಿ ಜೆ ಡಿ ಎಸ್ನವರು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಅವ್ರು ನಿಮ್ಮ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅನ್ನೋ ಒಂದು
ಸರ್
ಇಲ್ಲ ಇಲ್ಲ ಸಿಕ್ಕಿ ಸಿಕ್ಕಿದ್ದಾರೆ.
ಮಾಹಿತಿ ಇವತ್ತು ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ.
ಇಲ್ಲ ಇಲ್ಲ ಹಂಗೆ ಹೇಳ್ಬೇಡಿ, ಸಿಕ್ಕಿದ್ದಾರೆ. ನನ್ನ ಜೊತೆಗೂ ಮಾತಾಡಿದ್ದಾರೆ, ಮತ್ತೆ ನಮ್ಮ ಸ್ನೇಹಿತರುಗಳು ಸಾಕಷ್ಟು ಜನ ಮಾತಾಡಿದ್ದಾರೆ. ಅವರು ಕುಮಾರಸ್ವಾಮಿ ಅವರು ಬಂದ ನಂತರ ನಾನು ಬಂದು ಅನಂತರ ನಾನು ಕೆಲಸ ತೊಡ್ಕೋತೀನಿ ಅಂತ ಹೇಳಿದ್ದಾರೆ. ನಾಳೆ ಅವರು ಸಮನ್ವಯ ಸಮಿತಿಗೆ ಬರ್ತಾ ಇದ್ದಾರೆ.
ನಿಮ್ಮ ಫೋನ್ ಎತ್ತಾರ ಸರ್?
ಹಾಂ, ನಾನು ಒಂದ್ಸರಿ ತಗೊಂಡೆ
ನಿಮ್ಮ ಫೋನ್ ಎತ್ತಾರ?
ಸರ್ ಈಗ
ಸಹಾಯ ಮಾಡುವಂಥ ದಿನ ಬಂದಿತ್ತು. ಆದರೆ ದಿನದ ಹಿಂದೆ ಹಿಂದೆ ಸಮೀಪದಲ್ಲೇ ಧ್ರುವನಾರಾಯಣ ಅವರು ತೀರ್ಕೊಂಡ್ರು. ಆ ತೀರ್ಕೊಂಡ ತರುವಾಯ ನನಗೆ ಅಲ್ಲಿ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿತ್ತು. ಅಲ್ಲಿ ಯಾರು ಸಹಾಯ ಮಾಡ್ತಾರೆ ಅಂತಕ್ಕಂಥ ಆಶಾಭಾವನೆ ನನಗೆ ಅವತ್ತೇ ಹೊರಟೋಯ್ತು. ಹಾಗಾಗಿ ನಾನು ಈ ರಾಜಕೀಯದಿಂದ ಸ್ವಲ್ಪ ಬೇರೆ ಥರ ತೀರ್ಮಾನ ತಗೋಬೇಕು ಅಂತ ಮಾಡಿದೆ. ಅಷ್ಟೊತ್ತಿಗೆ ಯಡಿಯೂರಪ್ಪ ಸಾಹೇಬ್ ನನ್ನನ್ನು ಆಹ್ವಾನ ಕೊಟ್ಟರು. ಆಮೇಲೆ ನಮ್ಮ ಪಕ್ಷದ ಅನೇಕ ಹಿರಿಯ ಮುಖಂಡರುಗಳು ಕೂಡ ಆಹ್ವಾನ ಕೊಟ್ಟರು. ನಾನು ಯಾವುದೇ ವಿಷಯನ ಕಂಡೀಷನ್ ಇಟ್ಕೊಳ್ಳದೆ ಅನ್ಕಂಡೀಷನಲ್ ಆಗಿ ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆ ಆದೆ. ನನಗೆ ಇವತ್ತೆಲ್ಲ ನಾಳೆ ಯಾವ್ದಾದ್ರು ಒಂದು ಕಾರಣದಿಂದ ನನ್ನ ಗುರುತಿಸ್ತಾರೆ. ಗುರುತಿಸದೇ ಇದ್ರು ಏನೋ ರಾಜಕೀಯದಲ್ಲಿ ಇದ್ದೂ ದುಡಿಮೆ ಮಾಡಿದವ್ರಿಗೆ ಹತ್ತು ವರ್ಷಗಳ ಅವಕಾಶ ಕೊಡಲಿಲ್ಲ ಅಂದ್ರೆ ಮತ್ತೆಲ್ಲಾರು ಒಂದು ಕಡೆ ಅವಕಾಶ ಸಿಗ್ಬೋದು ಅಂತ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆದೆ. ಈಗ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನನ್ನನ್ನು ಘೋಷಣೆ ಮಾಡಿದೆ. ಇಲ್ಲಿಯ ಎಲ್ಲ ಮಂಡಲದಿಂದ ಹಿಡಿದು ಸ ಪ್ರತಿಯೊಬ್ಬ ಕಾರ್ಯಕರ್ತರು ನನ್ನ ಪರವಾಗಿ ಶೇಕಡ ತೊಂಬತ್ತು ಭಾಗ ಕಾರ್ಯಕರ್ತರುಗಳು ನನಗೆ ಕೊಡಬೇಕು ಅನ್ನೋಂಥ ಒಂದು ಮನಸ್ಥಿತಿನ ಹೊಂದಿ ಜಿಲ್ಲಾ ಮಟ್ಟದ ಸಮಿತಿಗಳಿರ್ಬೋದು, ರಾಜ್ಯ ಸಮಿತಿಗಳಿರ್ಬೋದು, ಮತ್ತು ಕೇಂದ್ರ ಸಮಿತಿ ಎಲ್ಲರೂ ಕೂಡ ನನ್ನ ಹೆಸರು ಬಂದಂಥ ಸಂದರ್ಭದಲ್ಲಿ ಯಾವುದು ವಿರೋಧಗಳಿಲ್ಲದೆ ನನಗೊಂದು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ನಾನು ಈ ಚುನಾವಣೆಗೆ ಸ್ಪರ್ಧಾ ಕಣಕ್ಕೆ ನಾನು ಮೂರನೇ ತಾರೀಕು ನಾಮಿನೇಷನ್ ಫೈಲ್ ಫೈಲ್ ಮಾಡೋನಿದ್ದೇನೆ. ದಯವಿಟ್ಟು ಎಲ್ಲರ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡ್ತೀನಿ.
ಸರ್.